ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಂಸ್ಥೆಗಳ ಪ್ರಮುಖರನ್ನ ಒಟ್ಟಿಗೆ ಸೇರಿಸಿ ಸಹಕಾರ ಭಾರತಿ ಮುಖಾಂತರ ಸಂಘಟನಾತ್ಮಕವಾದಂತಹ ಗಟ್ಟಿ ಹೆಜ್ಜೆ ಹಾಕಬೇಕು ಅಂತ ದೃಷ್ಟಿಯಲ್ಲಿ ಈ ಕಾರ್ಯಕಾರಿಣಿಗಳು ನಡೀತಾ ಇದೆ. ಬೇಕಾಗುತ್ತೆ. ಇವೆರಡೂ ಮೀರಿ ಕಾಯ್ದೆಯಾಗಿ ರೂಪಿಯ ರೂಪಿತವಾಗಿ ಬಂದರೂ ಕೂಡ ನ್ಯಾಯೋಚಿತವಾಗಿ ಸರಿಪಡಿಸಬೇಕು ಅನ್ನೋದು ಕಾರಣಕ್ಕಾಗಿ ಕಾನೂನಿನ ಹೋರಾಟಗಳನ್ನ ನ್ಯಾಯಾಲಯದ ಮುಖಾಂತರ ಮಾಡಲಿಕ್ಕೂ ಕೂಡ ಒಂದು ಸಂಘಟನೆ ಬೇಕಾಗುತ್ತೆ. ಆ ಎರಡು ಮೂರು ಕೆಲಸಗಳ ಕಾರಣಗಳು ನಮ್ಮನ್ನೆಲ್ಲರನ್ನೂ ಒಟ್ಟು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸಾಮಾನ್ಯವಾಗಿ ನಾವೆಲ್ಲ ಸಹಕಾರಿಗಳು ನಮ್ಮ ನಮ್ಮ ಸಂಸ್ಥೆಯಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತೀವಿ. ಆದ್ರೆ ಅದನ್ನ ಒಂದು ಕ್ರಿಯಾರೂಪದಲ್ಲಿ, ಒಂದು ಡಿಸಿಪ್ಲಿನ್ ವೇನಲ್ಲಿ ಕಾಯ್ದೆ ಮತ್ತು ಸಂಘಟನೆಯನ್ನ ಬೆಳೆಸಲಿಕ್ಕೆ ಪೂರಕವಾಗಬೇಕು ಅಂತಂದ್ರೆ ಈ ರೀತಿ ಚಟುವಟಿಕೆಗಳನ್ನ ಸುದೀರ್ಘ ಕಾಲದಿಂದ ಚರ್ಚೆ ಮಾಡ್ತಾ, ಅದಕ್ಕೆ ರೂಪ ಕೊಡ್ತಾ, ಅದರ ಆಗು ಹೋಗುಗಳನ್ನ ಸರಿ ಮಾಡ್ತಾ, ಅದೆಲ್ಲ ಪ್ರಯತ್ನಗಳನ್ನ ರಾಷ್ಟ್ರ ಮಟ್ಟದಲ್ಲಿ ಒಂದು ಒಳ್ಳೆಯ ರೂಪದಲ್ಲಿ ಯಾವುದು ಒಳ್ಳೆಯ ಸಂಸ್ಥೆಗಳು ಮಾದರಿಯಾಗಿವೆಯೋ ಅಲ್ಲಿರ್ತಕ್ಕಂಥ ಒಳ್ಳೆಯ ವ್ಯವಸ್ಥೆಗಳನ್ನು ದೇಶಕ್ಕೆ ವಿಸ್ತರಿಸುವಂತ ದೃಷ್ಟಿಯಲ್ಲಿ ಸಹಕಾರ ಭಾರತಿ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಮೆಲ್ಲರನ್ನು ಒಟ್ಟು ಮಾಡಿ ಆ ಚಳುವಳಿಗೆ ಒಂದು ಬಲ ಕೊಟ್ಟಿದೆ ಅನ್ನುವಂಥದ್ದನ್ನ ಅತ್ಯಂತ ಸಂತೋಷದಿಂದ ಶ್ಲಾಘನೀಯವಾಗಿ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಬಂಧುಗಳೇ. ಸಹಜವಾಗಿ ನಾವೆಲ್ಲರೂ ಕೂಡ ಮನುಷ್ಯ ಒಟ್ಟುಗೂಡಿ ಸಾಕಷ್ಟು ಕೆಲಸಗಳನ್ನ ಮಾಡ್ತಿದ್ದೀವಿ. ಅದಕ್ಕೆ ಸಹಕಾರ ರೂಪ ಬಂದ ಮೇಲೆ ಅದ್ರ ವೇಗ ಜಾಸ್ತಿ ಆಯ್ತು. ವಿಶೇಷವಾಗಿ ಇದು ಯಾರಿಗೆ ಅನುಕೂಲ ಮಾಡುತ್ತೆ? ಕಾರ್ಪೊರೇಟ್ ಹೊರತಾದಂತ ಸಾಮಾನ್ಯ ಜನರು ಬದುಕುವಂತ ವ್ಯವಸ್ಥೆಗಳಿಗೆ ಒಂದ್ ಕಡೆ ಪ್ರೊಡಕ್ಟಿವ್ ಆಸ್ಪೆಕ್ಟ್ ಬೇಕು, ಒಂದ್ ಕಡೆ ಮಾರ್ಕೆಟಿಂಗ್ ಆಸ್ಪೆಕ್ಟ್ ಬೇಕು, ಮತ್ತೊಂದ್ ಕಡೆ ಎಲ್ಲರೂ ಸಮ ಸಮಾಜ ನಿರ್ಮಾಣಕ್ಕೆ ಬೇಕಾದಂತ ಆರ್ಥಿಕ ಸಮಾನತೆಯನ್ನ ಕೊಂಡೊಯ್ಯುವುದರಲ್ಲಿ ಸಹಕಾರಿ ಕ್ಷೇತ್ರ ದೊಡ್ಡ ಮಟ್ಟ ಕೆಲಸ ಇದೆ. ಅದಕ್ಕೆ ಬೆನ್ನೆಲುಬಾಗಿ ಸಹಕಾರ ಭಾರತಿ ಕೆಲಸ ಮಾಡ್ತಾ ಇದೆ. ಇಂಥ ವಿಚಾರಗಳನ್ನ ಇಟ್ಟು ಮಾಡುವಂತ ಸನ್ನಿವೇಶದಲ್ಲಿ ನಾವು ಈ ಭಾಗದಲ್ಲಿ ವಿಶೇಷವಾದಂತಹ ಪ್ರಯತ್ನಗಳನ್ನ ಈ ವಿಭಾಗದ ಎಲ್ಲ ಸಹಕಾರಿ ಸಂಸ್ಥೆಗಳನ್ನ ಪ್ರಮುಖರನ್ನ, ಸಹಕಾರಿ ಚಳುವಳಿಯನ್ನ ಮುನ್ನಡೆಸುವಂತವ್ರನ್ನ ಒಟ್ಟುಗೂಡಿಸುವಂತ ಪ್ರಯತ್ನವನ್ನ ಸಹಕಾರ ಭಾರತಿ ಹೆಜ್ಜೆಗಳನ್ನ ಹಾಕುವಂತ ಸನ್ನಿವೇಶದಲ್ಲಿ ಇನ್ನಷ್ಟು ಶಕ್ತಿ ತುಂಬುವಂತ ಅಗತ್ಯತೆ ಈ ಸನ್ನಿವೇಶದಲ್ಲಿದೆ. ಅದಕ್ಕಾಗಿ ಈ ವಿಭಾಗೀಯ ಕಾರ್ಯಕಾರಿಣಿ ಸಮಿತಿಯ ಸಭೆಯಲ್ಲಿ ಸಾಕಷ್ಟು ನಿರ್ಣಯಗಳನ್ನ ಕೈಗೊಂಡು ಅದನ್ನು ವಿಸ್ತರಿಸುವಂತ ಹೆಜ್ಜೆಗಳ ಮುಖಾಂತರ ಸಹಕಾರಿ ಕ್ಷೇತ್ರವನ್ನ ಕಟ್ಟ ಕಡೆಯ ಮನುಷ್ಯನವರೆಗೂ ಕೂಡ ಅದರ ಸದುಪಯೋಗ ಸಫಲತೆಗಳನ್ನ ಮುಟ್ಟಿಸುವಂತ ಪ್ರಯತ್ನಕ್ಕಾಗಿ ಈ ಒಂದು ವಿಭಾಗೀಯ ಸಭೆ ಯಶಸ್ವಿಯಾಗಲಿ ಅನ್ನುವಂತ ವಿಶೇಷವಾದಂತ ಬಯಕೆಯನ್ನು ವ್ಯಕ್ತಪಡಿಸ್ತಾ ಈ ಕಾರ್ಯಕಾರಿಣಿಗೆ ಬಂದು ಈ ಸನ್ನಿವೇಶದಲ್ಲಿ ನಾನು ಅದರ ನಡುವೆನೂ ಕೂಡ ಸಹಕಾರಿಯಾಗಿ ಸಹಕಾರಿ ಕ್ಷೇತ್ರದಲ್ಲಿ ತೊಡಗೊಂಡಿರುವುದನ್ನಾಗಿ ಈ ಈ ಕಾರ್ಯಕಾರಿಣಿಗೆ ಭಾಗವಹಿಸುವಂತ ನನ್ನ ಕರ್ತವ್ಯ ದೃಷ್ಟಿಯಲ್ಲಿ ಸ್ವಲ್ಪ ಹೊತ್ತು ಮಾತ್ರ ಭಾಗಿಯಾಗಲಿಕ್ಕೆ ಸಾಧ್ಯ ಆಗಿದೆ. ನಿಮ್ಮ
ನಮ್ಮ ಸಹಕಾರ ಭಾರತಿ ಮೂಲಕ ಒಂದು ಅಭಿನಂದನೆ ಸ್ವೀಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಅದೇ ಊರ ಪರವಾಗಿಲ್ಲ, ನಮ್ಗೆ ಓಡಿಸಕ್ ಬರಲ್ಲ.
ಮೇಡಮ್, ಒಂಚೂರು ಕ್ಲೋಸ್ ಆಗಿ. ಒಂದು ನಿಮಿಷ ಇರಿ ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಸರ್, ಇರಿ ಒಂದು ಸೆಕೆಂಡ್, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ. Okay, thank you.
I am in charge for I T cell, information technology. सभी जो सेकंड लेवल के कार्यकर्ता है, सेकंड लेयर जो है टॉप मैनेजमेंट के बाद में, जिसको हम लोग संगठन समिति बोलते हैं, और संगठन समिति समिति के सारे सदस्य नेशनल लेवल के जितने भी है, उनको प्रवास की योजना बनाई गई पूरे इंडिया के लिए, पूरे छः सिक्स हंड्रेड डिस्ट्रिक्ट्स के लिए। और हम लोग सभी अभी मेरे लिए जो प्रभाग दिया गया है उसमें बैंगलोर, मैसूर और इस जिले में मुझे प्रवास करना है, आपके साथ बात करना है, आपके साथ में सहकारिता के बारे में बातचीत करना है, आपकी जो प्रॉब्लम्स है, आपकी जो जो भी आपकी समस्या है उसके हल करने के लिए कोशिश करना है और संगठन को मजबूत करने के लिए मैं यहाँ पे आया हूँ। सहकार भारती संगठन आज छह सौ डिस्ट्रिक्ट्स में है और काफी मजबूत भी है, लेकिन और भी उसकी मजबूती और और भी उसमें ज्यादा पोजीशन लाने के लिए हम सभी सह कार्यकर्ता इस प्रवास में सहभागी हो रहे। मेरा जो क्षेत्र है, मेरा जो प्रकोष्ठ है सहकार भारती में, वो है इंफॉर्मेशन टेक्नोलॉजी। आप जानते हैं सभी कि अर्बन कोऑपरेटिव बैंक्स हमारे हमारे सारे कोऑपरेटिव सेक्टर जो है वो सारे डिजिटल चैनल यूज कर रहे हैं आजकल में। When you say digital channel, means your mobile applications for the payment, you are using the U P I for the payment, you are using the internet banking for the payment, you are using social networking, you are using the WhatsApp. So all these जो भी डिजिटल चैनल हम लोग यूज करें उसको सिक्योर्ड करना है, उसको सिक्योरिटी देना है। ये काम, उसके बारे में ट्रेनिंग देना, उसके बारे में सारी जानकारी देना, ये काम सहकार भारती हर जगह कर रही है। सहकार भारती की तरफ से बहुत सारी ट्रेनिंग इस सब्जेक्ट पे हम लोग ले रहे हैं। Cyber security is the name of the subject. उस बारे में हम लोग सब जानकारी दे रहे हैं सब जगह पे कि हमारा अर्बन कोऑपरेटिव बैंक, हमारा क्रेडिट सोसाइटी सेफ रहे, सिक्योर रहे, हैकिंग ना हो उस तरफ से। आपको हैकर्स पता है, सब जगह पे हैकर्स आजकल काफी एक्टिव बन गए हुए, हैकिंग अटैक भी बढ़ गए सारे काफी जगह पे। सो हैकर से बचने के लिए सारी जानकारी हम लोग दे रहे हैं सहकारी क्षेत्र के लिए इस प्रकोष्ठ के माध्यम से, सहकार भारती के माध्यम से। मेरा प्रोफेशन जो है, I am a ethical hacker, मैं हैकर हूं खुद, लेकिन with the permission of that credit society, with the permission of that uh, cooperative bank, I will doing the hacking and found the gaps between their infrastructure. So जो भी हमारे, मेरा जो काम है, मेरा जो कंपनी है पुणे में, वो हम लोग हैकिंग का काम करते हैं with the permission of the bank. We are the hackers and we do the various audit as per the R B I directions, NABARD direction, security board, SEBI के डायरेक्शन की तरह हम लोग ऑडिट करते हैं और टेक्नोलॉजी को बढ़ावा देते हैं। <clears throat> आपको पता है मोदी जी काफी काफी इस बारे में सतर्क है और डिजिटल भारत बनाने के लिए, डिजिटल अभियान चालू करने के लिए मोदी जी काफी सपोर्ट्स कर रहे हैं इस बारे में। आपको जानकारी है कि नहीं मुझे पता नहीं, लेकिन मोदी जी इस फील्ड में काफी एक्सपर्ट हैं। He knows everything about the cyber security. He knows about the firewall. He knows about the each and every technical aspect of our cyber security. He's a very, uh, very, very talented person in cyber security also. So we, we are working under the uh, cooperative ministry uh, of the Amit Shah का जो भी cooperative ministry, उसके अंदर हम लोग काम करते हैं। Ministry of Electronics के अंदर हम लोग काम करते हैं। मेरा जो कंपनी है पुणे में, वो सर्ट इन एन पैनल कंपनी है। सर्ट यानी कंप्यूटर इमरजेंसी रिस्पांस टीम, उसके तहत हम लोग काम करते हैं पूरे urban cooperative, state cooperative, nationalise bank, private banks के लिए। और हम लोग साइबर सिक्योर बनाने के लिए ज्यादा से ज्यादा काम करना चाहते हैं। तो सहकार भारती भी इस बारे में काफी काफी आगे है। भारत में, पूरे भारत में हम लोग काफी कॉन्फ्रेंस ले रहे, काफी जानकारी देने के लिए कोशिश कर रहे, हर आदमी के तरफ पहुंचने की कोशिश कर रहे हैं। <clears throat> सहकार भारती की तरफ से और भी जानकारी आपको देने के लिए आपका इंफॉर्मेशन हमारे पास नहीं है, तो हमने एक ऐप बनाया हुआ है जिसको हम लोग बोलते हैं सहकार डेटा। और सहकार डेटा के अंतर्गत अगर आप आपके इंस्टीट्यूट का रजिस्ट्रेशन करेंगे तो हमारे तरफ से आपको सारी जानकारी मिलती जाएंगी। सहकार डेटा रजिस्ट्रेशन करने के लिए सिंपल फॉर्म है या इसके ऊपर क्यू आर कोड दिया हुआ है। क्यू आर कोड से आप डायरेक्ट ऐप पे जा सकते हैं और ऐप से आप आपका कंपनी संस्था का रजिस्ट्रेशन कर सकते हैं और आपकी जानकारी हमारे पास पूरा इकट्ठा हो सकती है। और उसी तरह से आपके ईमेल I D, आपका डेटाबेस से हम लोग आपको आप तरफ ज्यादा से ज्यादा नॉलेज शेयरिंग कर सकते हैं। इसके अलावा आपको हमारे सहकार भारती ने भारती के अंदर भी आपका जो भी संस्था है, जो भी बैंक है, जो भी क्रेडिट सोसाइटी है, उसका रजिस्ट्रेशन करना है, उसके लिए भी एक क्यू आर कोड यहाँ पे दिया हुआ है और उस क्यू आर कोड से आप आपका रजिस्ट्रेशन, आपके संस्था का रजिस्ट्रेशन कर सकते हैं।
इंडिविजुअल मेंबरशिप के लिए स्टेट कोऑपरेटिव जो भी आपका कर्नाटक का रहेगा वो एक अलग ऐप बनाएंगे और इंडिविजुअल मेंबरशिप पचास रुपए का आप कर सकते हैं। ये मेंबरशिप करने के लिए संस्थे का जो भी आपका क्रेडिट सोसाइटी या बैंक है उसका रजिस्ट्रेशन करने के लिए वेरियस फीस एप्लीकेबल है। उसमें स्टार्ट होता है, छोटा अगर क्रेडिट सोसाइटी तो टू फिफ्टी रुपीज है, अगर बड़ा सोसाइटी है तो उसको फाइव हंड्रेड है, then thousand rupees for the bank and five thousand rupees for the higher end bank और level two level one bank are there. So मेरी रिक्वेस्ट है सभी को कि आप इसका रजिस्ट्रेशन जल्दी से जल्दी करें कीजिए, सहकार डेटा का रजिस्ट्रेशन जल्दी कीजिए ताकि हम लोग आप तक अच्छी तरह से पहुंच सकें। ज्यादा टाइम लेते नहीं हो, मुझे काफी अच्छा लग रहा है आपसे बात करके, लेकिन और भी लोग काफी उनको भी बात करना है यहाँ पे। सो काफी अच्छा लगा आपके साथ बीच में रह के यहाँ पे, और ज्यादा से ज्यादा मुझे अच्छा क्या लग रहा है तो ज्यादा महिला वर्ग यहाँ पे उपस्थित है, उसके लिए काफी एक्टिव लग रहे हैं महिला वर्ग यहाँ कर्नाटक में। So thanks for that.
ಅಂತ ಹೇಳಿದ್ರೆ ಸೇವೆಗೋಸ್ಕರ. ನಾವು ಇರೋದು ಯಾಕೆ ಅಂದ್ರೆ ಸಂಪರ್ಕಕ್ಕೋಸ್ಕರ. ನಾವು ಇರೋದು ಯಾಕೆ ಅಂದ್ರೆ ಸಮರ್ಪಣಾ ಭಾವದಿಂದ ಕೆಲಸ ಮಾಡಲಿಕ್ಕೆ. ಸೇವೆ, ಸಂಪರ್ಕ, ಸಮರ್ಪಣಾ ಭಾವ. ಅವರನ್ನು ವಕೀಲ್ ಸಾಬ್ ಅಂತ ಬಹಳ ಗೌರವದಿಂದ ಅಲ್ಲಿ ಕಾಣ್ತಾ ಇದ್ರು. ಅವರು ವಕೀಲಿ ವೃತ್ತಿಯ ನಂತರ ನಮ್ಗೆ ಗೊತ್ತಿದೆ, ಆಗಿನ ಕಾಲದಲ್ಲಿ ವಕೀಲರಾದ್ರೆ ಅವರು ಎಷ್ಟು ದೊಡ್ಡ ಮಟ್ಟಕ್ಕೆ ಇರಬಹುದು, ಎಷ್ಟು ದೊಡ್ಡ ಸಂಪಾದನೆ ಮಾಡಬಹುದು ಅಂತ ನಮ್ಗೆ ಗೊತ್ತಿದೆ. ಈಗಿನ ನಮ್ಮ ಸುತ್ತಮುತ್ತದ ವಕೀಲರೇ ಬಹಳ ಸಂಪಾದನೆ ಮಾಡ್ತಾರೆ. ಅಂತ ಅವಕಾಶ ಇದ್ರೂ ಕೂಡ ಅವರು ವೃತ್ತಿ ಜೀವನದಲ್ಲಿ ಅಂತ ಅವಕಾಶವನ್ನ ಕೈಬಿಟ್ಟು ರಾಷ್ಟ್ರೀಯ ಚಿಂತನೆಯ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೋಸ್ಕರ ತನ್ನ ಸರ್ವವನ್ನ ತ್ಯಾಗ ಮಾಡಿದ್ರು. ಅವರು ಮದುವೆನೂ ಆಗದೆ ಅವರು ಸಂಘದ ಪ್ರಚಾರಕರಾಗಿ ಮಹಾರಾಷ್ಟ್ರ ಪೂನಾದಿಂದ ಸೀದಾ ಗುಜರಾತಿಗೆ ಹೊರಟೇ ಬಿಟ್ಟರು. ಅವರ ಸುದೀರ್ಘಾವಧಿಯ ಜೀವನವನ್ನು ಅವರು ಸಂಘದ ಕಾರ್ಯಚಟುವಟಿಕೆಯಲ್ಲಿ ಕಳೆದರು. ಅವರು ಸಂಘದ ಕೆಲಸ ಮಾಡ್ತಾ ಗುಜರಾತಲ್ಲಿ ಇರಬೇಕಾದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಗಳಿಗೆ ಎಲ್ಲ ಬಾಲಕರನ್ನ ಸೇರಿಸ್ತಾ ಇದ್ರು. ಆವಾಗ ನರೇಂದ್ರ ಮೋದಿಯವರು, ನಮ್ಮ ಪ್ರಧಾನಿಯವರು, ಜಗತ್ತಿನ ಶ್ರೇಷ್ಠ ನಾಯಕ, ಅವರು ಎಂಟು ಒಂಬತ್ತು ವರ್ಷದ ಬಾಲಕ, ಅವರನ್ನ ಕೈಯಲ್ಲಿ ಹಿಡಿದುಕೊಂಡು ಬಂದು ಸಂಘದ ಶಾಖೆಗೆ ಸೇರಿಸಿ ಸಂಸ್ಕಾರ ಕೊಟ್ಟದ್ದು ಯಾರು ಅಂತ ಹೇಳಿದ್ರೆ ಮಾನನೀಯ ಲಕ್ಷ್ಮಣರಾವ್ ಇನಾಮದಾರ್. ನೀವು ಕೇಳ್ಬೋದು, ಇದನ್ನು ಯಾರು ಹೇಳಿದ್ರು? ಇದನ್ನು ಸ್ವತಃ ನರೇಂದ್ರ ಮೋದಿಯವರೇ ಎರಡು ಸಾವಿರದ ಹದಿನೇಳನೇ ಇಸ್ವಿ, ಅಂದ್ರೆ ಅವರು ಹುಟ್ಟಿದ ಯಾವಾಗ ಲಕ್ಷ್ಮಣರಾವ್ ಇನಾಮದಾರ್ ಅವರು? ಸಾವಿರದ ಒಂಬೈನೂರ ಹದಿನೇಳು ಋಷಿ ಪಂಚಮಿಯ ದಿನ. ಬಹುಶಃ ಅವರ ಜನ್ಮ ನಕ್ಷತ್ರ ಋಷಿ ಪಂಚಮಿ. ಋಷಿ ಸದೃಶವಾದ ಬದುಕನ್ನ ಬದುಕಿದ್ರು. ಋಷಿ ಸದೃಶವಾದ ಬದುಕು ಅಂತ ಗೊತ್ತಿದೆ. ಇಡೀ ಸಮಾಜಕ್ಕೋಸ್ಕರವೇ ಅವರ ಜೀವನವನ್ನು ಸಮರ್ಪಣೆ ಮಾಡಿ ಅವರು ಬದುಕಿದ್ರು. ಅವರಿಗೆ ನೂರು ವರ್ಷ ಆಗುವಾಗ ಅವರು ಇರಲಿಲ್ಲ, ಅವರು ಕಾಲ ಆಗಿದ್ರು. ಜನ್ಮ ಶತಮಾನೋತ್ಸವವನ್ನು ನವದೆಹಲಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವಾಗ ನಮ್ಮ ಕೊಪ್ಪಳದ ರಮೇಶ್ ವೈದ್ಯರವರು ಸಹಕಾರ ಭಾರತೀಯ ರಾಷ್ಟ್ರೀಯ ಅಧ್ಯಕ್ಷರು. ಅವರು ಈವರೆಗೆ ಕರ್ನಾಟಕದಿಂದ ರಾಷ್ಟ್ರೀಯ ಅಧ್ಯಕ್ಷರಾಗದವರು ರಮೇಶ್ ವೈದ್ಯರು ಒಬ್ಬರೇ. ಎರಡು ಸಾವಿರದ ಹದಿನೇಳರಲ್ಲಿ ನವದೆಹಲಿಯಲ್ಲಿ ಕಾರ್ಯಕ್ರಮ ಆಗುವಾಗ ಈ ರೀತಿ ಸಾವಿರಾರು ಜನ ಸೇರಿದ್ರು. ನರೇಂದ್ರ ಮೋದಿಜಿಯವರು ಲಕ್ಷ್ಮಣರಾವ್ ಇನಾಮದಾರ್ ಅವರ ದೊಡ್ಡ ಭಾವಚಿತ್ರ, ಈಗ ನಾವು ಚಿಕ್ಕದಿಟ್ಟಿದ್ವಿ, ದೊಡ್ಡ ಭಾವಚಿತ್ರಕ್ಕೆ ಭಾವಪೂರ್ಣವಾಗಿ ಪುಷ್ಪಾರ್ಚನೆ ಮಾಡಿ ಮಾತಾಡ್ಲಿಕ್ಕೆ ಬರುವಾಗ ಅವರು ಹೇಳಿದ ಮೊದಲ ಮಾತು ಏನಂತ ಹೇಳಿದ್ರೆ, ನಿಮ್ಮ ಸಂಸ್ಥಾಪಕರು ಸಹಕಾರ ಭಾರತಿಗೆ ಬಿನಾ ಸಂಸ್ಕಾರ ನಹಿ ಸಹಕಾರ ಹೇಳ್ತಾರೆ, ಆದರೆ ನನ್ನ ಬದುಕಿನಲ್ಲಿ ಬಾಲಕ ಇರುವಾಗ ನನಗೆ ಸಂಸ್ಕಾರ ಕೊಟ್ಟವರು ನಿಮ್ಮ ಸಂಸ್ಥಾಪಕರು ಅಂತ ಆಗ ಹೇಳಿದ್ರು.
ಆಗ ಎಲ್ರಿಗೂ ಗೊತ್ತಾಯಿತು, ಲಕ್ಷ್ಮಣರಾವ್ ಇನಾಮದಾರ್ ಅವರು ಪ್ರಚಾರಕರಾಗಿ ನಮ್ಮ ನರೇಂದ್ರ ಮೋದಿಯವರು ಬಾಲಕರಾಗಿರುವಾಗ ಅವರಿಗೆ ಸಂಘದ ಸಂಸ್ಕಾರ ಕೊಟ್ಟವರು ಅವರು. ಇವತ್ತು ಅವರು ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ, ಜಗತ್ತಿನ ಶ್ರೇಷ್ಠ ನಾಯಕ ಯಾರು ಅಂತ ಹೇಳಿದ್ರೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು. ಅಂತಹ ಒಂದು ಉದಾತ್ತ ವ್ಯಕ್ತಿತ್ವವನ್ನು ಬೆಳೆಸಿದವರು ಲಕ್ಷ್ಮಣರಾವ್ ಇನಾಮದಾರ್ ಅವರು. ಅವರ ಜೀವನದ ಬಗ್ಗೆ ಸ್ವಲ್ಪ ತಿಳಿಯುವುದಾದ್ರೆ, ಅವರು ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ನಾಲ್ಕನೇ ತಾರೀಕು ಮಧ್ಯರಾತ್ರಿ, ಪ್ರಜಾಪ್ರಭುತ್ವದ ಒಂದು ಕರಾಳ ಇತಿಹಾಸ ಹೇಳ್ಬೋದು. Indira is India, India is Indira, ನಮ್ಗೆ ಗೊತ್ತಿದೆ. ಸುದೀರ್ಘವಾಗಿ ಈ ದೇಶವನ್ನು ಆಡಳಿತ ನಡೆಸಿದಂತಹ ಇಂದಿರಾ ಗಾಂಧಿಯವರ ಮನಸ್ಸಿನಲ್ಲಿ ಬಂತು ನಾನೇ ಶ್ರೇಷ್ಠ ಅಂತ ಹೇಳಿ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬದಿಗೆ ಹಾಕಿ ತುರ್ತು ಪರಿಸ್ಥಿತಿಯನ್ನ ದೇಶಕ್ಕೆ ಘೋಷಿಸಿದ್ರು. ಯಾರೂ ಸರ್ಕಾರದ ವಿರುದ್ಧ ಮಾತಾಡುವಾಗಿಲ್ಲ, ಯಾವ ಪತ್ರಿಕೆಯಲ್ಲೂ ಸರ್ಕಾರದ ವಿರುದ್ಧ ಬರೆಯುವಾಗಿಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೆಲ್ಲ ಮೊಟಕುಗೊಳಿಸಿ ಎಲ್ಲಾ ರಾಜಕೀಯ ನಾಯಕರನ್ನ, ಸಾಂಸ್ಕೃತಿಕ ನಾಯಕರನ್ನ ಎಲ್ಲರನ್ನ ಕೂಡ ಜೈಲಿಗೆ ಹಾಕ್ತಾ ಹೋದ್ರು. ಪೂನಾದಲ್ಲಿ ಕೂಡ ಬಹಳಷ್ಟು ಜನ ಪ್ರಚಾರಕರನ್ನ, ಸಂಘದ ಕಾರ್ಯಕರ್ತರನ್ನ ಎಲ್ಲ ಜೈಲಿಗೆ ಹಾಕುವಾಗ ಲಕ್ಷ್ಮಣರಾವ್ ಇನಾಮದಾರ್ ಕೂಡ ಜೈಲಿಗೆ ತಳ್ಳಲ್ಪಟ್ಟರು. ಮುಂದಿನ ಹದಿನೆಂಟು ತಿಂಗಳುಗಳ ಕಾಲ ಅವರು ಪೂನಾದ ಜೈಲಲ್ಲಿರುವಾಗ ಅವರು ಯೋಚನೆ ಮಾಡಿದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದೆ, ನಮ್ಗೆ ಗೊತ್ತಿದೆ. ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ರಾಜಕೀಯವಾಗಿ ಜನಸಂಘ ಇರ್ಬೋದು, ಆ ಕಾಲದಲ್ಲಿ ವಿದ್ಯಾರ್ಥಿ ಪರಿಷತ್ ಇರ್ಬೋದು, ವನವಾಸಿ ಕಲ್ಯಾಣ ಇರ್ಬೋದು, ಬಹಳಷ್ಟು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದೆ. ಆದರೆ ಈ ಸಹಕಾರಿ ವ್ಯವಸ್ಥೆ ಅನ್ನುವಂಥದ್ದು ನೂರ ನಲವತ್ತೈದು ಕೋಟಿ ಜನರಲ್ಲಿ ಮೂವತ್ತು ಕೋಟಿ ಜನ ಇವತ್ತು ಸಹಕಾರಿ ವ್ಯವಸ್ಥೆಯ ಸದಸ್ಯರು. ಇಂತಹ ದೊಡ್ಡ ಒಂದು ಸಮುದಾಯಕ್ಕೆ ಒಂದು ಏನಾದರೂ ಒಂದು ಸುಧಾರಣೆ ತರಬೇಕು, ಬದಲಾವಣೆ ತರಬೇಕು ಅಂತ ಹೇಳಿ ಯೋಚನೆ ಮಾಡಿ ಅವರು ಜೈಲಿನಿಂದ ಹೊರಗೆ ಬಂದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ಸೆಪ್ಟೆಂಬರ್ ಹದಿನೈದು ಅನಂತ ಚತುರ್ದಶಿಯ ದಿವಸ ಪೂನಾದಲ್ಲಿ ಒಂದು ಏಳೆಂಟು ಜನ ಸಾಮಾಜಿಕ ನಾಯಕರನ್ನ ಸೇರಿಸಿ ಮಾಧವ ಗೋಡ್ಬೋಲೆ ಅನ್ನುವಂತಹ ಸಾಮಾಜಿಕ ನ್ಯಾಯಕರ ನಾಯಕರನ್ನ ನೇತೃತ್ವದಲ್ಲಿ ಇದೇ ರೀತಿ ಜ್ಯೋತಿ ಪ್ರಜ್ವಲನ ಮಾಡಿ ಪೂನಾದಲ್ಲಿ ನಮ್ಮ ಸಹಕಾರ ಭಾರತಿಗೆ ಚಾಲನೆಯನ್ನು ನೀಡಿದರು. ಮುಂದೆ ಎರಡು ಮೂರು ತಿಂಗಳ ಕಾಲ ನಮ್ಗೆ ಗೊತ್ತಿದೆ, ಒಂದು ಸರ್ಕಾರೇತರ ಒಂದು ಸಹಕಾರಿ ಸಂಸ್ಥೆ N G O, non government organisation register ಆಗಬೇಕಾದ್ರೆ ಅದಕ್ಕೆ ಕೆಲವು ಪ್ರಕ್ರಿಯೆ ಇದೆ. ಅದನ್ನೆಲ್ಲ ಮುಗಿಸಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಜನವರಿ ಹನ್ನೊಂದು ರಾಷ್ಟ್ರಮಟ್ಟದ ನೋಂದಣಿ ನಮ್ಮ ಸಂಸ್ಥೆಗಾಯಿತು. ನಾವು ಪ್ರತಿ ವರ್ಷ ಈಗ ನಾಡ್ದು ಜನವರಿ ಹನ್ನೊಂದಕ್ಕೆ ಮೈಸೂರಲ್ಲೂ ನೀವು ಕಾರ್ಯಕ್ರಮ ಮಾಡಬೇಕು, ನಗರ ಮತ್ತು ಜಿಲ್ಲೆಯವರು ಸೇರಿ ಇಲ್ಲೊಂದು ಜಿಲ್ಲಾ ಮಟ್ಟದ ಒಂದು ಕಾರ್ಯಕಾರಿ ಮಾಡಬೇಕು, ಅದೇ ಇದು ಸಂಸ್ಥಾಪನಾ ದಿನಾಚರಣೆ ಮಾಡಬೇಕು ಮತ್ತು ತಾಲೂಕು ಮಟ್ಟಕ್ಕೂ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮ ಮಾಡಬೇಕು. ಈ ರೀತಿಯಾಗಿ ಆ ನಂತರ ಅವರು ಅವರ ಜೀವಿತಾವಧಿಯ ಮುಂದಿನ ಐದು ವರ್ಷಗಳ ಕಾಲ ಇಡೀ ದೇಶವನ್ನು ಸುತ್ತಿ ಇಡೀ ದೇಶಕ್ಕೆ ಈ ಸಹಕಾರ ಭಾರತೀಯ ಸಂಘಟನೆಯನ್ನು ವಿಸ್ತಾರ ಮಾಡಿದರು. ಅವರ ಕಾಲಾನಂತರ ನಮ್ಗೆ ಗೊತ್ತಿದೆ, ವಸಂತರಾವ್ ದೇವ್ ಪೂಜಾರ್ ಅಂತ ಹೇಳಿ ಅವರು ನಾಗ್ಪುರದವರು, ವಸಂತರಾವ್ ದೇವ್ ಪೂಜಾರ್ ಅವರು ತೊಂಬತ್ತೆರಡು ವರ್ಷ ವಯಸ್ಸು. ಅವರನ್ನು ಸ್ವತಃ ಕಾಣುವಂತಹ ಭಾಗ್ಯ ನಮಗೆ ಬಂತು. ಮೊನ್ನೆ ಏಪ್ರಿಲ್ ಅಲ್ಲಿ ನಾವು ನಾಗ್ಪುರದಲ್ಲಿ ಪ್ರಥಮ ರಾಷ್ಟ್ರೀಯ ಕಾರ್ಯಕಾರಿಣಿ ಆಗಿತ್ತು. ಆಗ ಸ್ವತಃ ದೇವ್ ಪೂಜಾರ್ ಅವರು ತೊಂಬತ್ತೆರಡು ಎರಡು ವರ್ಷ ವಯಸ್ಸಿನವರು ವೇದಿಕೆಯಲ್ಲಿದ್ದು ಭಾಷಣ ಮಾಡಿದರು. ಅವರ ಮನೆಯ ಐದು ಜನ ಕೂಡ ಪ್ರಚಾರಕರು. ಅಂತಹ ಶ್ರೇಷ್ಠ ವ್ಯಕ್ತಿಗಳು ನಮ್ಮ ದೇಶದ ಸಹಕಾರ ಭಾರತಿಗೆ ನಾಯಕತ್ವವನ್ನು ಕೊಟ್ಟವರು. ನಾಗ್ಪುರದಲ್ಲಿ ರಾಷ್ಟ್ರೀಯ ಕಾರ್ಯಕಾರಿಣಿ ಮೊದಲಾಗುವಾಗ ನಮ್ಗೆ ಗೊತ್ತಾಯಿತು, ದೇವ್ ಪೂಜಾರವರು ಪ್ರಥಮ ಅಧ್ಯಕ್ಷರು ಅಂತಿದೆ. ಆ ನಂತರ ಎಂಟು ರಾಷ್ಟ್ರೀಯ ಸಮಾವೇಶಗಳು ದೇಶದಲ್ಲಿ ನಡೆದಿದೆ. ಮುಂಬೈಯಲ್ಲಿ ನಡೆದಿದೆ, ಭೋಪಾಲದಲ್ಲಿ ನಡೆದಿದೆ, ನಮ್ಮ ಪುಷ್ಕರ್ ರಾಜಸ್ಥಾನದಲ್ಲಿ ನಡೆದಿದೆ, ಅಹಮದಾಬಾದಲ್ಲಿ ನಡೆದಿದೆ, ಬೆಂಗಳೂರಲ್ಲೂ ನಡೆದಿದೆ, ಮೊನ್ನೆ ಲಕ್ನೋ, ಅಮೃತ್ಸರಿಗೆ ಎಂಟು ರಾಷ್ಟ್ರೀಯ ಸಮಾವೇಶಗಳು ಪ್ರತಿ ಮೂರು ವರ್ಷಕ್ಕೊಮ್ಮೆ ಆಗುತ್ತೆ. ಈ ರೀತಿಯಾಗಿ ರಾಷ್ಟ್ರ ಮಟ್ಟದಿಂದ ತಾಲೂಕು ಮಟ್ಟದವರೆಗೆ ಎಲ್ಲ ಸಂಘಟನಾತ್ಮಕವಾಗಿ ನಾವು ಬೆಳೆದಿದ್ದೇವೆ. ಈಗ ನಾರಾಯಣರಾವ್ರವರು ಹೇಳಿದರು, ಇದರ ಜೊತೆಗೆ ಸ್ವಲ್ಪ ಈ ಪ್ರವಾಸ ಯಾಕೆ ಅಂತ ಹೇಳಿದರು. ಈಗ ನಾವು ನಲವತ್ತಾರು ವರ್ಷಗಳ ಸುದೀರ್ಘಾವಧಿಯಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದೇವೆ. ರಾಷ್ಟ್ರ ಮಟ್ಟದಲ್ಲಿ ಡಾಕ್ಟರ್ ಉದಯ್ ಜೋಶಿ ಅವರ ತಂಡ, ಅದು ಮಂಥನ್ ಟೋಳಿ ಅಂತ ಹೇಳ್ತೇವೆ. ಅಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಗೆ ಗೊತ್ತಿರಬೇಕು. ನಮ್ಮ ಅಧ್ಯಕ್ಷರು ಯಾರು? ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ ಉದಯ್ ವಾಸುದೇವ ಜೋಶಿ. ಅವರು ಮುಂಬೈ ಯೂನಿವರ್ಸಿಟಿಯಲ್ಲಿ ವಾಣಿಜ್ಯ ಶಾಸ್ತ್ರದಲ್ಲಿ ಪ್ರೊಫೆಸರ್ ಆಗಿದ್ರು. ಅವರು we are S ಅವರು ಹೇಳಿದ್ರು, ನಲವತ್ತೈದನೇ ವಯಸ್ಸಿನಲ್ಲಿ ವಾಲಂಟರಿ ರಿಟೈರ್ಮೆಂಟ್ ಕೊಟ್ಟು ಪೂರ್ತಿಯಾಗಿ ಸಹಕಾರ ಭಾರತಿ ಸಂಘಟನೆ ಜೊತೆಗೆ ಬಂದು ಮೂರು ಅವಧಿಯಲ್ಲಿ ಒಂಬತ್ತು ವರ್ಷಗಳ ಕಾಲ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗೆ, ಈಗ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವರು ಎಲ್ಲಿಯವರು? ಮುಂಬೈಯವರು. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಎಲ್ಲಿಯವರು? ಮುಂಬೈಯವರು. ಡಾಕ್ಟರ್ ಉದಯ್ ವಾಸುದೇವ ಜೋಶಿ ಅವರು ಪ್ರೊಫೆಸರ್ ಆಗಿ ಸುದೀರ್ಘಾವಧಿ ಕೆಲಸ ಮಾಡಿ ಆನಂತರ ಸಹಕಾರ ಭಾರತಿಗೆ ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಬ್ರು ದೀಪಕ್ ಚೌರಾಸಿಯಾ, ಅವರ ತಂದೆಯವರು ರಾಜಕೀಯ ಹಿನ್ನೆಲೆ ಇದ್ದವರು, ಆದರೆ ಅವರು ರಾಜಕೀಯ ಬಿಟ್ಟು ನೇರವಾಗಿ ಸಹಕಾರಿ ವ್ಯವಸ್ಥೆಗೆ ಬಂದರು. ಅವರು ಬಿಹಾರದವರು, ಅವರು ಈಗ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಮತ್ತೆ ಸಂಜಯ್ ಪಾಚ್ಪುರೆ ಅನ್ನುವಂಥವರು, ಅವರು ಮುಂಬೈಯವರು, ಸರಿಯಲ್ಲ?
Yeah, Maharashtra.
ಅವರು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಲ್ಲಿ ಸುದೀರ್ಘಾವಧಿಯಲ್ಲಿ ಅವರು ಸೇವೆಯನ್ನು ಸಲ್ಲಿಸಿ ಕಳೆದ ಒಂದು ಎಂಟು ವರ್ಷದಲ್ಲಿ ಅವರು ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅಂತಹ ಒಂದು ಹದಿನೈದು ಜನರ ತಂಡ ಮಂಥನ್ ಟೋಳಿಯಲ್ಲಿದೆ. ಜೊತೆಗೆ ಸಂಘಟನಾ ಸಮಿತಿ ಅಂತಿದೆ. ಆ ಸಂಘಟನಾ ಸಮಿತಿಯ ಜೊತೆಗೆ ರಾಷ್ಟ್ರ ಸ್ತರದಲ್ಲಿ ಕೆಲಸ ಮಾಡುವಂತಹ ಇನ್ನೂರು ಜನ ಪ್ರಮುಖರನ್ನ ಒಂದು ಟೀಮ್ ಮಾಡಿ ನಮ್ಮ ಇನ್ನೂರ ಐವತ್ತು ವಿಭಾಗ ನಮ್ಗೆ ಗೊತ್ತಿದೆ, ಇಡೀ ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಆರ್ನೂರ ಐವತ್ತು ಜಿಲ್ಲೆಗಳಲ್ಲಿ ಜಿಲ್ಲಾ ಸಮಿತಿ, ಮಹಾನಗರದಲ್ಲಿ ಮಹಾನಗರ ಸಮಿತಿ ಇದೆ. ನಾವು ಈ ಕರ್ನಾಟಕ ನಾವು ನೋಡೋದಾದ್ರೆ ಕರ್ನಾಟಕದಲ್ಲಿರುವಂತಹ ಮೂವತ್ತ ಎರಡು ಜಿಲ್ಲೆಯಲ್ಲಿ ಏನು ನಮ್ಮ ಸಂಘಟನೆ ಇದೆ ಅದನ್ನು ನಾಲ್ಕು ವಿಭಾಗ ಮಾಡಿದ್ದೇವೆ. ಒಂದು ಉತ್ತರದ ಗುಲ್ಬರ್ಗ ವಿಭಾಗ, ಆನಂತರ ಬೆಳಗಾವಿ ವಿಭಾಗ, ಆನಂತರ ಮೈಸೂರು ವಿಭಾಗ ಮತ್ತು ಬೆಂಗಳೂರು ವಿಭಾಗ. ನಿನ್ನೆ ಬೆಂಗಳೂರು ವಿಭಾಗದಲ್ಲಿ ತುಮಕೂರು, ಚಿಕ್ಕಮಗಳೂರು, ಕೋಲಾರ, ರಾಮನಗರ ಈ ಭಾಗದಿಂದ ಎಲ್ಲ ಪ್ರಮುಖರು ಬಂದು ನಿನ್ನೆ ಸೇರಿದ್ರು. ಇವತ್ತು ಮೈಸೂರಲ್ಲಿ, ಮೈಸೂರು ವಿಭಾಗ ಅಂತ ಹೇಳಿದ್ರೆ ನಮ್ಮ ಕುಂಬ್ಳೇಕರ್ ಅವರು ಮುಂದೆ ಹೇಳ್ತಾರೆ, ಅದು ಉತ್ತರ ಕನ್ನಡದಿಂದ ಪ್ರಾರಂಭ ಆಗುತ್ತೆ, ಸರಿಯಲ್ಲ? ಹಾ, ಉಡುಪಿ, ದಕ್ಷಿಣ ಕನ್ನಡ, ಮಂಗಳೂರು ಮಹಾನಗರ, ಕೊಡಗು, ಮೈಸೂರು, ಹಾಸನ, ಇಷ್ಟು ಚಾಮರಾಜನಗರ, ಹಾ ಇಷ್ಟು ಜಿಲ್ಲಾ, ಮಂಡ್ಯ, ಚಾಮರಾಜನಗರ, ಇಷ್ಟು ಜಿಲ್ಲೆಗಳು ಮಂಗಳೂರು ವಿಭಾಗಕ್ಕೆ ಬರ್ತದೆ. ಹಾಗ ಸಾರಿ ಮೈಸೂರು ವಿಭಾಗಕ್ಕೆ ಬರ್ತದೆ. ಹಾಗೆ ಮೈಸೂರು ವಿಭಾಗದಲ್ಲಿ ಇವತ್ತು ಅಜಯ್ ನಿಕುಂಬ್ರವರು ಆ ಇನ್ನೂರು ಜನ ಏನು ರಾಷ್ಟ್ರೀಯ ಪ್ರಮುಖರು ಇದ್ದಾರೆ, ಅದರಲ್ಲಿ ಅಜಯ್ ನಿಕುಂಬ್ ಕೂಡ ಒಬ್ಬರು. ಅವರು ರಾಷ್ಟ್ರೀಯ I T ಸೆಲ್ನ ಪ್ರಮುಖರು. ಇದು ನಮ್ಗೆ ಗೊತ್ತಾಯಿತು ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಹೇಳಿದ್ರೆ ಈ ರಾಷ್ಟ್ರೀಯ ಪ್ರವಾಸವನ್ನು ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ರಾಷ್ಟ್ರ ಮಟ್ಟದಲ್ಲಿ ಏನು ಪ್ರಮುಖರಿದ್ದಾರೆ, ಅವರು ಏನಾಗ್ತಾ ಇದೆ ಅನ್ನುವಂಥ ವಿಚಾರವನ್ನು ನಿಮ್ಮ ಜೊತೆಗೆ ನೇರ ಸಂವಾದದ ಮೂಲಕ, ಅಂದರೆ ನಮ್ಮದು ಸೇವೆ, ಸಂಪರ್ಕ, ಸಮರ್ಪಣೆ, ಸಮರ್ಪಣಾ ಭಾವದಿಂದ ಸೇವಾ ರೂಪದಲ್ಲಿ ನಾವು ಸಹಕಾರಿ ಕ್ಷೇತ್ರದಲ್ಲಿ ಸಂಪರ್ಕವನ್ನು ಸಾಧಿಸಲಿಕ್ಕೆ ಈ ವಿಭಾಗೀಯ ಒಂದು ಸಂಪರ್ಕ ಸಭೆ, ಇಲ್ಲಿ ವಿಭಾಗೀಯ ಕಾರ್ಯಕಾರಿಣಿ ಸಭೆ ಅಂತ ಇಟ್ಟಿದ್ದೇವೆ, ಬೆಂಗಳೂರಲ್ಲಿ ನಿನ್ನೆ ಸಂಪರ್ಕ ಸಭೆ ಅಂತ ಇಟ್ಟಿದ್ವಿ, ಎರಡು ಒಂದೇ. ಇವಾಗ ಇದರ ಉದ್ದೇಶ ಏನು ಅಂತ ಹೇಳಿದರೆ, ಸಹಕಾರ ಕ್ಷೇತ್ರದಲ್ಲಿ ಮತ್ತು ಸಹಕಾರ ಭಾರತಿ ಸಂಘಟನೆಯಲ್ಲಿ ಏನೇನು ಹೊಸ ವಿಚಾರಗಳು ಬರ್ತಾ ಇದೆ ಇದನ್ನು ನೇರವಾಗಿ ಅವರೇ ಬಂದು ನಮ್ಮ ವಿಭಾಗ ಮಟ್ಟಕ್ಕೆ ತಿಳಿಸಬೇಕು ಅಂತ ಈಗ ಅವರು ಹೇಳಿದರು. ನಮ್ಮಲ್ಲಿ
ಮೈಸೂರು ನಗರ, ಆಮೇಲೆ ಮಂಡ್ಯ, ಚಾಮರಾಜನಗರ, ಹೀಗೆ ಎಂಟು ಜಿಲ್ಲೆ, ಚಿಕ್ಕಮಗಳೂರು ಕೂಡ ಬರುತ್ತೆ. ಹೀಗೆ ಎಂಟು ಜಿಲ್ಲೆಯನ್ನು ಒಳಗೊಂಡಂತ ಒಂದು ವಿಭಾಗ. ಅಂದ್ರೆ ಒಟ್ಟು ಮೂವತ್ತ ಎರಡು ಜಿಲ್ಲೆಗಳಲ್ಲಿ ನಾಲ್ಕು ವಿಭಾಗವನ್ನ ಮಾಡ್ಕೊಂಡಿದ್ದೇವೆ. ಅಂದ್ರೆ ಸಂಘಟನಾತ್ಮಕವಾಗಿ ಕಾರ್ಯಚಟುವಟಿಕೆ ವಿಸ್ತಾರ ಮತ್ತು ಬೆಳವಣಿಗೆ ಬೇಕಾಗಿ ಸಹಕಾರ ಭಾರತಿಯಲ್ಲಿ ಈ ರೀತಿಯ ಒಂದು ವ್ಯವಸ್ಥೆ ಮಾಡಿಕೊಂಡಿದೆ. आदरणीय अजय निकुंभ जी, आप पूना से आया है या मैसूर कर्नाटक की सांस्कृतिक केंद्र है। महाराष्ट्र में पुणे भी एक सांस्कृतिक केंद्र है। पुणे तो हमको स्मरण आता है विनायक दामोदर सावरकर जी, वो यरवाड़ा जेल और पुणे का वो स्वदेशी आंदोलन की नेतृत्व का या कहानी। ಸಾವರ್ಕರ್ ಅವರ ಜೀವನವನ್ನ ನಾವೊಮ್ಮೆ ಓದಬೇಕು ಕಾರ್ಯಕರ್ತರು. ಸಂಪರ್ಕ, ಸಮರ್ಪಣೆ ಮತ್ತು ಸೇವೆ, ಈ ಮೂರು ತತ್ವವನ್ನ ಇನಾಮದಾರ್ಜಿ ಯಾಕೆ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಪೂನಾದ ಜೈಲಿನಲ್ಲಿ ಅವರಿಗೆ ಬೆಳಕು ಕಂಡದ್ದು. ಯಾಕಂದ್ರೆ ಯಾವಾಗ ತುರ್ತು ಪರಿಸ್ಥಿತಿಯಲ್ಲಿ ಜೈಲಿಯಲ್ಲೆಲ್ಲ ಇದ್ರೋ, ಸಮುದ್ರ ಮಂಥನ ಆಗುವಾಗ ಲಕ್ಷ್ಮೀ, ಸರಸ್ವತಿ, ಚಂದ್ರ ಎಲ್ಲ ಬಂತು, ಐರಾವತ ಅದೆಲ್ಲ ಬಂತು. ಅದೇ ರೀತಿ ತುರ್ತು ಪರಿಸ್ಥಿತಿಯಲ್ಲಿ ಏನು ಮಂಥನ ಆಯಿತೋ ಆವಾಗ ಬಹಳಷ್ಟು ವಿಚಾರಗಳು ಹೊರಗೆ ಬಂದಿದೆ. ಅದರಲ್ಲಿ ಸಹಕಾರ ಭಾರತಿ ಕೂಡ ಒಂದು. ಯಾಕಂತ ಹೇಳಿದ್ರೆ ಬ್ಯಾಂಕಿನಲ್ಲಿ ಸಾಲ ಕೊಡುವ ಕೊಡುವಂತ ಸ್ಥಿತಿ ಇಲ್ಲದಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಎಲ್ಲ ಮನೆಯ ದುಡಿಯುವಂತಹ ಮಹನೀಯರು ಜೈಲಿನೊಳಗೆ ಇದ್ರು, ಸಂಪಾದನೆ ಮಾಡುವವರು ಮೈ ಜೈಲಿನಲ್ಲಿದ್ರು. ಅಂತ ಸಂದರ್ಭದಲ್ಲಿ ಮನೆ ಮಕ್ಕಳು, ಹೆಂಡತಿ ಮಕ್ಕಳು ಬೀದಿಗೆ ಬೀಳಬಾರದು ಎನ್ನುವಂತ ಸಂದರ್ಭದಲ್ಲಿ ಸಾಲ ಕೊಡದಂತಹ ರಾಷ್ಟ್ರೀಯ ಬ್ಯಾಂಕುಗಳು ಸಹಕಾರ ನೀಡದಿರುವಾಗ ಸಹಕಾರ ಭಾರತಿ ಎನ್ನುವಂತ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿಸಿ ಸಹಕಾರಿ ಕ್ಷೇತ್ರದ ಮೂಲಕ ಏನಿವತ್ತು ಸ್ವಸಹಾಯ ಸಂಘಗಳು ಬೆಳೀತಿದೆಯೋ ಆ ತತ್ವವನ್ನ ಇಡೀ ರಾಷ್ಟ್ರದಲ್ಲಿ ಹಬ್ಬಬೇಕು ಎನ್ನುವಂತ ಒಂದು ಆಂದೋಲನಾತ್ಮಕವಾಗಿ ಚಿಂತನೆಯನ್ನ ಮಾಡಿದವರು ಲಕ್ಷ್ಮಣರಾವ್ ಇನಾಮದಾರ್. ಅವರು ಸಹಕಾರ ಭಾರತಿ ಹುಟ್ಟಿ ಹಾಕಿದ್ರು, ಆದರೆ ಅಧ್ಯಕ್ಷರಾಗಲಿಲ್ಲ, ಯಾವುದೇ ಸೊಸೈಟಿಯ ನಿರ್ದೇಶಕರಾಗಲಿಲ್ಲ. ಆದರೆ ಮಾಧವರಾವ್ ಬೋಳ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿ, ಅಂದ್ರೆ ನೀವು ಮುಂದೆ ಹೋಗಿ ನಾನು ಹಿಂದಿನಿಂದ, ಅಂದ್ರೆ ಹಿನ್ನೆಲೆ ಗಾಯಕರಾಗಿ ಯಾಕಂದ್ರೆ ನಮ್ಮಲ್ಲಿ ಪ್ರಶಂಸೆ ಇಲ್ಲ, ಪ್ರಚಾರಕ್ಕೆ ಪ್ರಶಂಸೆಗೆ ಪ್ರಚಾರಕ್ಕೆ ನಾವು ಯಾವಾಗಲೂ ಸಂಘ ಇಚ್ಛೆ ಪಡಲಿಲ್ಲ. ಅಂದ್ರೆ ನಾವು ಕೆಲಸ ಮಾಡಬೇಕು, ನುಡಿದಂತೆ ನಡಿಬೇಕು. ಅದಕ್ಕಾಗಿ ನಾವು ಸಂಘಟನಾತ್ಮಕವಾಗಿ ಕಳೆದ ನೂರು ವರ್ಷದಿಂದ ಡಾಕ್ಟರ್ ಕೇಶವ ಬಲರಾಮ್ ಪಂತ್ ಹೆಡಗೇವಾರು ಏನ್ ಸಂಘವನ್ನ ಸ್ಥಾಪನೆ ಮಾಡಿದ್ರು, ಅವರು ಪೂನಕ್ಕೆ ಬರ್ತಾರೆ, ಸಂಘಟನೆಯನ್ನು ಬೆಳೆಸಬೇಕು ಅಂತ ನಾಗಪುರದಿಂದ ಪೂನಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಲಕ್ಷ್ಮಣರಾವ್ ಇನಾಮದಾರನ ಅಲ್ಲಿ ಲಾ ಅಭ್ಯಾಸ ಮಾಡಲಿಕ್ಕೆ ಬೇಕಾಗಿ ಪೂನಾದಲ್ಲಿ ವಿದ್ಯಾರ್ಥಿಯಾಗಿ ತನ್ನ ಅಣ್ಣನ ಜೊತೆಗೆ ಅಲ್ಲಿ ಇರ್ತಾರೆ. ಅಂತ ಸಂದರ್ಭದಲ್ಲಿ ರಾತ್ರಿ ಒಂದು ಕೋಣೆಯಲ್ಲಿ ಒಂದು ಇಪ್ಪತ್ತೈದು ಹುಡುಗರು ಸೇರಿರುವಾಗ ಡಾಕ್ಟರ್ ಜಿ ಹೇಳ್ತಾರೆ, ಈ ರಾಷ್ಟ್ರಕ್ಕೆ ಬೇಕಾಗಿ, ಈ ದೇಶಕ್ಕೆ ಬೇಕಾಗಿ ಯಾವ ಬ್ರಿಟಿಷರು ಇಲ್ಲಿ ಆಡಳಿತ ಮಾಡ್ತಾರೋ ಅವರನ್ನು ದೂರ ಇಲ್ಲಿಂದ ದೇಶದಿಂದ ಓಡ್ಲ ಓಡಿಸಬೇಕು. ಹಾಗಿದ್ರೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಸಮರ್ಪಣಾ ಭಾವನೆಯಿಂದ ಕಾಯವಾಚ ಮನಸ ಈ ದೇಶಕ್ಕೆ ಬೇಕಾಗಿ ನನ್ನನ್ನು ಸಮರ್ಪಣೆ ಮಾಡಲಿಕ್ಕೆ ಬೇಕಾಗಿ ನಾವಿಲ್ಲಿ ಸಂಘಟಿತರಾಗಬೇಕು. ಅದಕ್ಕೆ ಯಾರು ಪ್ರತಿಜ್ಞೆ ಮಾಡ್ತಾರೆ ಅಂತವ್ರು ಇವತ್ತು ಪ್ರತಿಜ್ಞೆ ಮಾಡಬೇಕು ಅಂತೇಳಿ ಸೂಚನೆ ಕೊಡ್ತಾರೆ. ಲಕ್ಷ್ಮಣರಾವ್ ಅದಕ್ಕೆ ಒಪ್ಪುವುದಿಲ್ಲ. ಆದ್ರೆ ಅವರು ಪೂನಾದಲ್ಲಿ ಬಂದಿರುವಾಗ ತನ್ನ ಅಧ್ಯಯನದ ಜೊತೆಗೆ ಸಂಜೆ ಸಮಯದಲ್ಲಿ ಈ ಬ್ರಿಟಿಷರ ಆಡಳಿತ ಅವರಿಗೆ ಗೊತ್ತಿದೆ, ಅವರ ವಿರುದ್ಧ ಹೋರಾಟ ಮಾಡಬೇಕು, ಒಬ್ಬನಾಗಿ ಹೋರಾಟ ಮಾಡ್ಲಿಕ್ಕೆ ಆಗುದಿಲ್ಲ. ಸಂಜೆ ಸಮಯದಲ್ಲಿ ಜಿಮ್ಮಿಗೆ ಹೋಗ್ತಾರೆ, ವ್ಯಾಯಾಮ ಶಾಲೆಗೆ ಹೋಗ್ತಾರೆ, ಕೆಲವು ಹುಡುಗರನ್ನ ಸೇರಿಸ್ತಾರೆ, ದಷ್ಟಪುಷ್ಟನಾಗ್ತಾರೆ. ಆದ್ರೆ ದಾರಿ ದೀಪ ತೋರಿಸೋರು ಯಾರಿಲ್ಲ. ಅಂತ ಸಂದರ್ಭದಲ್ಲಿ ಡಾಕ್ಟರ್ ಜಿ ಏನ್ ಹೇಳಿದಾರೋ ಅದನ್ನು ಕೇಳ್ತಾರೆ, ಆದ್ರೆ ಪ್ರತಿಜ್ಞೆ ನಾನು ಮಾಡುದಿಲ್ಲ ಅಂತ ಹೇಳ್ತಾರೆ. ಹಾಗೆ ಒಮ್ಮೆ ಏಕಾಏಕಿ ಯಾರೋ ಬಂದು ಹೇಳಿದ್ರೆ ನಾನು ಪ್ರತಿಜ್ಞೆ ಮಾಡೋದಿಲ್ಲ ಅಂತ ಹೇಳಿ ಮನೆಗೆ ಹೋಗ್ತಾರೆ, ಚಿಂತನೆ ಮಾಡ್ತಾರೆ. ಹಾಗಿದ್ರೆ ಅವ್ರು ಹೇಳಿದ್ದು ಸತ್ಯ ಇರಬಹುದು ಅಂತ ಹೇಳ್ಕೊಂಡು ಮಾರನೇ ದಿನ ಮತ್ತೆ ಅಲ್ಲಿಗೆ ಹೋಗಿ ಭಗವದ್ಧ್ವಜದ ಅಡಿಯಲ್ಲಿ ಪ್ರಾರ್ಥನೆ ಪ್ರತಿಜ್ಞೆ ಮಾಡ್ತಾರೆ. ನಾನು ಈ ದೇಹ ದೇಶಕ್ಕೆ ಬೇಕಾಗಿ ತನ್ನ ದೇಹವನ್ನ ಕಾಯವಾಚ ಮನಸ್ಸ ಕೊನೆಯ ಉಸಿರಿನವರೆಗೆ ನಾನು ಸಮರ್ಪಣೆ ಮಾಡ್ತೇನೆ ಅಂತೇಳಿ ಏನ್ ಪ್ರತಿಜ್ಞೆ ಮಾಡಿದ್ರು, ಅವರು ಕೊನೆಯ ದಿನಗಳವರೆಗೆ ತನ್ನನ್ನು ಸಮರ್ಪಣೆ ಮಾಡ್ತಾರೆ. ಹಾಗೆ ತನ್ನ ಅಂತ್ಯದ ಐದು ವರ್ಷಗಳ ಕಾಲ ಸಹಕಾರ ಭಾರತೀಯ ಚಟುವಟಿಕೆಗಾಗಿ ತನ್ನನ್ನು ತೊಡಗಿಸಿಕೊಳ್ತಾರೆ. ಹಾಗೆ ಇರುವಾಗ ಗುಜರಾತಿನಲ್ಲಿ, ಅಂದ್ರೆ ಮಹಾರಾಷ್ಟ್ರ ಪ್ರಾಂತದಲ್ಲಿ ಗುಜರಾತ್ ಇದ್ದಾಗ ಸಂಘದ ಪ್ರಚಾರಕರಾಗಿರುವಾಗ ಸಂಘದ ಶಾಖೆಗೆ ನರೇಂದ್ರ ಮೋದಿಜಿಯವರನ್ನ ಚಾ ಮಾರುವಂತ ಹುಡುಗನನ್ನ ಏನ್ ಶಾಖೆಗೆ ತಂದ್ರೋ, ಎರಡು ಸಾವಿರದ ಹದಿನೇಳರಲ್ಲಿ ಇನಾಮದಾರ ಜನ್ಮಶತಾಬ್ದಿ ದಿವಸ ಗುರು ಕಾಣಿಕೆಯಾಗಿ ಸಹಕಾರಿ ಕ್ಷೇತ್ರಕ್ಕೆ ಒಂದು ಸಚಿವಾಲಯವನ್ನು ಕೊಟ್ಟರು. ವಾಜಪೇಯಿಯವರು ಇದ್ದಾಗ ನಮ್ಮ ಬೇಡಿಕೆ ಇತ್ತು, ಸಹಕಾರ ಭಾರತಿ ಇತ್ತು, ನಮಗೊಂದು ಸಚಿವಾಲಯ ಬೇಕು, ಕೋಟಿ ಕೋಟಿ ನಾವು ಏನು ಸರ್ಕಾರಕ್ಕೆ ಲಾಭಾಂಶದಲ್ಲಿ ಕೊಡ್ತೇವೋ ಇಷ್ಟು ಕೋಟಿ ಕೊಡುವಾಗ ನಮಗೆ ಕೃಷಿ ಸಚಿವಾಲಯದ ಒಟ್ಟಿಗೆ ಸಹಕಾರಿ ಕ್ಷೇತ್ರವನ್ನು ಏನು ಜೋಡಿಸಿದ್ದೀರ ಅದನ್ನು ಬೇರೆ ಬೈಫರ್ಕೇಶನ್ ಮಾಡಬೇಕು ಅಂತೇಳಿ ವಾಜಪೇಯಿ ಅವರು ಪ್ರಧಾನಿ ಇರುವಾಗ ಏನು ಬೇಡಿಕೆ ಇತ್ತು ಅದು ಈಡೇರಲಿಲ್ಲ. ಆದರೆ ಮೋದಿಜಿಯವರ ಹತ್ರ ಕೂಡ ನಮ್ಮ ಮನವರಿಕೆ ಸಹಕಾರ ಭಾರತಿ ಮಾಡಿದಾಗ ಗುರು ಕಾಣಿಕೆಯಾಗಿ ಅವರು ಹೇಳಿದ್ರು, ಈ ವರ್ಷ ಸಹಕಾರಿ ಕ್ಷೇತ್ರಕ್ಕೆ ಸಚಿವಾಲಯ ಕೊಡ್ತೇನೆ ಅಂತ ಹೇಳ್ಕೊಂಡು ಗುರು ಕಾಣಿಕೆಯಾಗಿ ಅವ್ರು ಕೊಟ್ಟರು. ಅವರು ಡಾಕ್ಟರ್ ಇನಾಮದಾರ್ ಅವರ ಬಗ್ಗೆ ಅವರ ಪರಿಚಯವನ್ನ, ಅವರ ಚರಿತ್ರೆಯನ್ನ ಸೇತು ಬಂಧ ಎನ್ನುವಂಥ ಒಂದು ಹಿಂದಿ ಪುಸ್ತಕದಲ್ಲಿ ಅವರು ಬರೆದಿದ್ದಾರೆ. ಮೋದಿಜಿಯವರು ಬರೆದ ಆ ಪುಸ್ತಕವನ್ನು ನಾವು ಓದಬೇಕು. ಅದರಲ್ಲಿ ಇನಾಮದಾರ್ ಅವರ ಏನು ತನ್ನ ಜೀವನ ಚರಿತ್ರೆ ಇದೆ ಅದನ್ನು ಬರ್ಕೊಂಡಿದ್ದಾರೆ. ಅದನ್ನು ನಾವು ಅಧ್ಯಯನ ಮಾಡಬೇಕಂದ್ರೆ ನಾವು ಸಹಕಾರಿ ಕ್ಷೇತ್ರದಲ್ಲಿ ಇರುವುದರಿಂದ. ಹಾಗೆ ಆ ಸಹಕಾರಿ ಕ್ಷೇತ್ರವನ್ನ ನಾವು ಉಜ್ವಲ ಮಾಡಬೇಕು. ಇಲ್ಲಿ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಲಕ್ಷ್ಮಿಯೂ ಇದ್ದಾರೆ, ಸರಸ್ವತಿಯೂ ಇದ್ದಾರೆ, ಕ್ಯಾಶ್ ಚೆಸ್ಟು ಇದೆ, ಆಮೇಲೆ ಕಾಯ್ದೆ ಕಾನೂನು ಕೂಡ ಇದೆ. ಹಾಗಾಗಿ ಕಾಯ್ದೆ ಕಾನೂನಲ್ಲಿ ಏನಿದೆ ಅದರ ಪ್ರಕಾರವೇ ಕ್ಯಾಶ್ ಚೆಸ್ಟ್ನಲ್ಲಿ ನಾವು ಟ್ರಾನ್ಸಾಕ್ಷನ್ ಮಾಡಬೇಕು. ಹಾಗಾಗಿ ಈ ಸೊಸೈಟಿ ಎನ್ನುವಂಥದ್ದು, ಸಹಕಾರ ಕ್ಷೇತ್ರ ಎನ್ನುವಂಥದ್ದು ಬಹಳ ಪವಿತ್ರವಾದ. ಯಾಕಂದ್ರೆ ಇಲ್ಲಿ ಲಕ್ಷ್ಮಿಯೂ ಇದ್ದಾಳೆ, ಸರಸ್ವತಿಯೂ ಇದ್ದಾಳೆ. ನಾವು ಲಕ್ಷ್ಮಿಯ ದಾಸರಾಗಬಾರ್ದು, ಸರಸ್ವತಿಯ ದಾಸರಾಗಬಾರ್ದು. ಬೇಕಾಗಿ ಕಾಯ್ದೆ ಕಾನೂನುಗಳು ಏನಿದೆ, ದೇಶದಲ್ಲಿ ಮೂರು ಕಾಯ್ದೆ ಕಾನೂನುಗಳಿದೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಸಹಕಾರಿ ಕಾಯ್ದೆ ಇದೆ, ಆಮೇಲೆ ಎರಡು ಸಾವಿರದ ಎರಡರ ಮಲ್ಟಿ ಸ್ಟೇಟ್ ಅಂದ್ರೆ ಬಹುರಾಷ್ಟ್ರೀಯ ಸಹಕಾರಿ ಕಾಯ್ದೆ ಇದೆ, ಆಮೇಲೆ ಇತ್ತೀಚೆಗೆ ಬಂದಂತಹ ಸೌಹಾರ್ದ, ಅದು ಸಹಕಾರ ಭಾರತೀಯ ಹೋರಾಟದಿಂದಾಗಿ ಸೌಹಾರ್ದ ಕಾಯ್ದೆ ಬಂತು.